Hi friends, welcome back to my channel Rani Kannada vlogs. ಬೆಳ ಬೆಳಿಗ್ಗೆ ನಾನು ಮಾರ್ಕೆಟಿಂದ ಹಾಲನ್ನ ತೊಗೊಂಡು ಬಂದೆ. ಇದು ಶುಭ ಮಾಲು. ಈ ಶುಭ ಮಾಲಲ್ಲಂತೂ ಎಷ್ಟೊಂದು ಒಂದು ತುಪ್ಪದ ಒಂದು ಇದು ಕಂಟೆಂಟ್ ಇರುತ್ತೆ ಅಂತಂದರೆ ಆಯಿಲು ತುಂಬಾ ಇರುತ್ತೆ. ನನಗಂತೂ ಈ ಆಯಿಲ್ ಕಂಟೆಂಟ್ ಇರೋವಂಥ ಒಂದು ತುಪ್ಪ ಎಷ್ಟು ಬರುತ್ತೆ ಗೊತ್ತಾ, ಕೆನೆ ಎಲ್ಲ ಎತ್ತಿಟ್ಟು ಮಾಡಿದರೆ ಈ ಹಾಲು ಯೂಸ್ ಮಾಡೋಕ್ಕೂ ಸ್ವಲ್ಪ ಭಯ ಅನಿಸುತ್ತೆ. ಯಾಕಂದರೆ ನಾನು ನನ್ನ ಮಗಳು ಎಷ್ಟು ಸಣ್ಣ ಇದ್ವಿ, ನಾವಿನ್ನೇನಂತ ಜಾಸ್ತಿ ಏನು ಏನು ಅಂತ ಊಟ ಏನು ಮಾಡಲ್ಲ, ಮಾಮೂಲಿ ನಾರ್ಮಲ್ ಊಟ ಮಾಡೋದನ್ನೇ ಇಷ್ಟು ದಿನ ಊಟ ಮಾಡ್ತಿದ್ವಿ. ಬಟ್ ಇಲ್ಲಿ ಬಂದಮೇಲೆ.
Hi friends, welcome back. ಇವಾಗ ನಾನೇನು ತಿಂಡಿ ಮಾಡ್ತಾ ಇದ್ದೀನಿ ಗೊತ್ತಾ? ಕಾಂಕ್ರೀಟ್ ಮಾಡ್ತಾ ಇದ್ದೀನಿ. ನನ್ನ ಮಗಳಿಗೆ ಇಷ್ಟನೋ ಇಲ್ಲ ಗೊತ್ತಿಲ್ಲ, ನೋಡೋಣ ತಿಂದಾಗ ಹೇಳೋದಾಗುತ್ತೆ.
ನನಗೆ ಇಷ್ಟನೇ ಇಲ್ಲ, ನನಗೆ ಗೊತ್ತಿಲ್ವಾ?
ಮೊನ್ನೆ ನೆನೆ ಇಷ್ಟ ಅಂತ ಹೇಳಿದಕ್ಕೆ ಏನಾದ್ರು ನಾನು ಯಾವಾಗ ಕೇಳಿದೆ ಇದನ್ನ ಅಂತ ಹೇಳಿದೆ, ಏನು ಆಶಾ ಮನ್ ಯಾಕೋ ಉಪ್ಪಿಟ್ಟು ಇಷ್ಟಪಡ್ತಾ ಇದ್ದಾಳೆ ಅಂತ ಹೇಳಿದೆ ಒಂದು ವೀಡಿಯೋದಲ್ಲಿ. ಅವಳೇನು ಹೇಳಿದ್ಲು, ಆಲ್ಮೋಸ್ಟ್ ಯಾರು ಇಷ್ಟಪಡಲ್ಲ, ತುಂಬ ದಿನ ಆದಮೇಲೆ ಒಂದ್ಸಲ ಕೇಳಿದ್ಲು. ಜಾಸ್ತಿ ಯಾರು ಇಷ್ಟಪಡಲ್ಲ ಅವಲಕ್ಕಿ ಮತ್ತು ಉಪ್ಪಿಟ್ಟು. ಬಟ್ ಅದ್ರಲ್ಲಿ ನಮ್ಮ ಮನೇಲಂತೂ ನಾವಿಬ್ಬರು ಅಷ್ಟೇ ಅವಲಕ್ಕಿ ಉಪ್ಪಿಟ್ಟು ಇಷ್ಟಪಡಲ್ಲ. ಮೊನ್ನೆ ಅವಳೊಂದ್ಸಲ ಉಪ್ಪಿಟ್ಟು ಬಯಸಿದ್ಲು, ನಾನೊಂದ್ಸಲ ಮಾತ್ರ ಅವಲಕ್ಕಿ ಇಷ್ಟಪಟ್ಟೆ ಅಷ್ಟೇ. ಅದಕ್ಕೆ ಈಗ ಮಾಡ್ತಾ ಇದ್ದೀನಿ, ಅವಳಿಗೆ ಇಷ್ಟ ಇಲ್ಲ ಗೊತ್ತಿಲ್ಲ, ತಿಂದಾಗ ಗೊತ್ತಾಗುತ್ತೆ ಅಂತ.
ನನಗೆ ಹೇಳ್ಬೇಕಂದ್ರೆ ಉಪ್ಪಿಟ್ಟು ಇಷ್ಟನೇ ಇಲ್ಲ. ಆದರೆ ಸಬ್ಬಸಿಗೆ ಸೊಪ್ಪು ಹಾಕಿ ಮಾಡ್ತೀಯಲ್ವಾ, ಅದು ಸ್ವಲ್ಪ ನೋಡೋಣ ಚೇಂಜಸ್ ಇರುತ್ತೆ, ಒಂದು ಚೆನ್ನಾಗಿರುತ್ತೆ. ಹಂಗಂತ ಸಬ್ಬಸಿಗೆ ಸೊಪ್ಪು ಹಾಕಿ ಮಾಡ್ತೀರ ಅಂತ ಯಾವ ಡೈಲಿ ಅದನ್ನೇ ಮಾಡಿಕೊಟ್ರು ತಿನ್ನೋಕೆ ಇಷ್ಟ ಆಗಲ್ಲ.
ನಾನು ಮಾಡೇ ಇಲ್ಲ, ಅವಳಿಗೆ ಕೇಳ್ದಾಗಿದ್ರು ಮಾಡಲ್ಲ, ಸಬ್ಬಸಿಗೆ ಸೊಪ್ಪು ತಂದಿಲ್ಲ ಆಲ್ರೆಡಿ, ಮಾಡೇ ಇಲ್ಲ ನಾನು.
ಸಬ್ಬಸಿಗೆ ಸೊಪ್ಪು ಫಸ್ಟಿಗೆ ತಂದಿದ್ದೆ ನೋಡು, ಒಂದು ಅಲ್ಲ ಒಂದು ತಿಂಗಳಾಯಿತು. ಒಂದು ತಿಂಗಳಿಂದ ಸಬ್ಬಸಿಗೆ ಸೊಪ್ಪು ತಂದಿದ್ದಲ್ಲ ನೋಡು, ಆಯ್ತಲ್ವಾ, ಅದಕ್ಕೆ ಅದನ್ನ ಹಾಕ್ಬಿಟ್ಟು ಮಾಡು ಚೆನ್ನಾಗಿರುತ್ತೆ ಉಪ್ಪಿಟ್ಟು ಅಂತ ಹೇಳಿದ್ದೆ ಅಷ್ಟೇ.
ಹಾಂ ಹಾಂ
ಹೇಳ್ಬೇಕಂದ್ರೆ ಉಪ್ಪಿಟ್ಟು ಇಷ್ಟ ಇಲ್ಲ, ಸಬ್ಬಸಿಗೆ ಸೊಪ್ಪು ಮಾಡ್ಕೊ ಹಾಕ್ಕೊಟ್ರೆ ಚೆನ್ನಾಗಿರುತ್ತೆ ಮಾಡಿರೋದು.
ಏನೋ ವೆರೈಟಿ ಇರಲಿ ಅಂತ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ನೋಡೋಣ ಹೆಂಗ್ ಬರುತ್ತೆ ಉಪ್ಪಿಟ್ಟು.
ಸಬ್ಬಸಿಗೆ ಅದು ಅಪರೂಪಕ್ಕಾದರೆ ತಿಂತೀನಿ ಸಬ್ಬಸಿಗೆ ಸೊಪ್ಪು ಹಾಕಿ ಮಾಡಿ ಅಲ್ವಾ.
ತುಂಬ ದಿನಗಳಾಗೋದು, ಎಷ್ಟು ಆರು ತಿಂಗಳ ಮೇಲೆ ಆಗೋಗಿದೆ ಅನ್ಸುತ್ತಲ್ಲ, ನಾವು ಉಪ್ಪಿಟ್ಟೇ ಮಾಡಿಲ್ಲ ನಾವು.
ಉಪ್ಪಿಟ್ಟು ಮಾಡಿಲ್ಲ ಆರು ತಿಂಗಳ ಮೇಲೆ ಆಯ್ತಮ್ಮ?
ಹ್ಞೂ ನಿಜ.
ನಿಜ? ಮತ್ತೆ ಮೊನ್ನೆ ನಾನೇ ಮಾಡ್ಕೊಟ್ನಲ್ಲ, ಮತ್ತೆ ಅದೇನು ಉಪ್ಪಿಟ್ಟು ಮಾಡ್ಕೊಟ್ನಲ್ಲ ಅದೇನು ಮತ್ತೀಗ?
ಯಾವಾಗ ಮುಟ್ಟೋಗ್ಬಿಟ್ಟಿದೆ. ನಾನು ಮಾಡಿಲ್ಲ ಅಂತ ಹೇಳಿದ್ದು, ನೀನು ಕೊಡ್ತಿದ್ಯಾ ಬಿಟ್ಟಿದ್ಯಾ ಅಂತ ಹೇಳಿಲ್ಲ.
ಓ ಕತೆ. ಒಟ್ಟು ಮನೆ ಮಾಡಿ ತಿಂದಿದ್ದಾನೆ, ಒಟ್ಟು ನೀನು ಮಾಡಿದ್ದೇನು ನಾನು ಮಾಡಿದ್ದೇನು ತಿಂದಿದ್ದೀಯ ತಾನೆ ಉಪ್ಪಿಟ್ಟು?
ಒಟ್ಟು ನಾನು ಮಾಡಿರೋದು ನೆನಪೇ ಇಲ್ಲ ನನಗೆ. ಆರು ತಿಂಗಳು ಆಗೋಯ್ತು ಸುಮಾರು, ನನಗೆ ವರ್ಷ ಆದರೂ ಉಪ್ಪಿಟ್ಟಾಗಲ್ಲ.
ಓ ಕತೆ.
ಫ್ರೆಂಡ್ಸ್, ಇವತ್ತು ನಾನು ಆಲ್ಮೋಸ್ಟ್ ನಾನು ಜಾಸ್ತಿ ಕಾಯಿ ಹಾಕಲ್ಲ, ಈ ಸಲ ಕಾಯಿ ಹಾಕಿ ಮಾಡ್ತಾ ಇದ್ದೀನಿ. ನೋಡೋಣ ಹೆಂಗೆ ಬರುತ್ತೆ ಉಪ್ಪಿಟ್ಟು. ಸ್ವಲ್ಪ ಜಾಸ್ತಿ ಚೆನ್ನಾಗಿರಲಿ ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಮಾಡ್ತಾ ಇದ್ದೀನಿ, ನೋಡೋಣ ಹೆಂಗೆ ಬರುತ್ತೆ ಅಂತ. ನಮ್ಮ ಆಶಾ ಹೊಟ್ಟೆ ತುಂಬ ತಿಂತಾಳ, ಸ್ವಲ್ಪ ತಿಂತಾಳ, ನೋಡೋಣ.
ನನಗೆ ಉಪ್ಪಿಟ್ಟು ಜೊತೆಗೆ ಮೊಸರು ಇದ್ದರೆ ತಿಂತೀನಿ, ಪರವಾಗಿಲ್ಲ. ಮೊಸರು ಉಪ್ಪಿನಕಾಯಿ ಅಷ್ಟಾಗಿ ಅದು ಇಷ್ಟನೇ, ಬಟ್ ಮೊಸರು ಇದ್ದರೆ ಇನ್ನೂ ಚೆನ್ನಾಗಿ ತಿಂತೀನಿ.
ಫ್ರೆಂಡ್ಸ್, ನಮ್ಮ ಚಾಕು ನೋಡಿ ಹೇಗಿದೆ, ಎಂಥ ಚಾಕುಲಿ ನಾವು ಬ್ಲೇಡ್ ಇದ್ದಂಗಿದೆ. ಈ ಬ್ಲೇಡಲ್ಲಿ ನಾವು ತರಕಾರಿನ ಕಟ್ ಮಾಡ್ತಾ ಇರೋಂಥದ್ದು ಇವತ್ತು.
ಅದನ್ನು ಆ ಶೇಪಿಗೆ ತಂದಿದ್ದೆ ಮಮ್ಮಿ.
ಹಾಂ, ಪೈನಾಪಲ್ ಕಟ್ ಮಾಡಿದೆ, ಹಂಗಾಗೋಯ್ತು. ಪೈನಾಪಲ್ ಜ್ಯೂಸ್ ಮಾಡೋಕ್ಕೆ ಹೋಗ್ಬಿಟ್ಟು ಈ ಥರ ಆಗೋಗಿದೆ.
ಏನು ಅಂತಂದರೆ ಆ ಶುಭಮ್ ಹಾಲಲ್ಲಿ ಬರೀ ನಾವು ಟೀ ಕಾಫಿ ಮಾಡ್ಕೊಂಡು ಕುಡಿದ್ರೇ ನಾವು ವೆಯ್ಟ್ ಗೇನ್ ಆಗ್ತಿದ್ದೀವಿ ಅಂದರೆ ಆಶ್ಚರ್ಯ ಆಗುತ್ತಲ್ವ. ಕೆಲವರು ದಪ್ಪ ಆಗೋದಕ್ಕೋಸ್ಕರ ಏನೆಲ್ಲ ಕಷ್ಟಪಡ್ತಾರೆ ಗೊತ್ತಾ? ಅಯ್ಯೋ ಅದನ್ನು ತಿನ್ನಬೇಕು ಇದನ್ನು ತಿನ್ನಬೇಕು, ನಾನು ವೆಯ್ಟೇ ಆಗ್ತಾಯಿಲ್ಲ ಹಾಗೆ ಹೀಗೆ ಅಂತೆಲ್ಲ ಹೇಳಿ. ನನಗಂತೂ ಇಷ್ಟು ದಿನ ಆರೋಗ್ಯ ಹಾಲನ್ನ ನಾನು ಯೂಸ್ ಮಾಡ್ತಾ ಇದ್ದಂಥದ್ದು ಈ ಇಲ್ಲಿಗೆ ಬಂದಮೇಲೆ, ಈ ಮನೆಗೆ ಬಂದಮೇಲೆ ಇಲ್ಲಂತೂ ಸಿಗ್ತಾ ಇರೋದೇ ಆರೋಗ್ಯ ಹಾಲೆಲ್ಲೂ ಸಿಗ್ತಾಯಿಲ್ಲ. ನನಗೆ ಆರೋಗ್ಯಲೇ ಬೇಕು ಅಂತಲೂ ನಾನು ಕೇಳ್ತಾ ಇಲ್ಲ. ಬಟ್ ಎಲ್ಲರೂ ಯೂಸ್ ಮಾಡೋದು ಈ ಶುಭಮ್ ಹಾಲು, ನಂದಿನಿ ಹಾಲೇ. ಅದರಲ್ಲಿ ನಾನು ಶುಭಮ್ ಹಾಲು ತೊಗೊಂಡು ಬರ್ತೀನಿ ಅಷ್ಟೇ. ಏನಕ್ಕೆ ಅಂತಂದರೆ ಸ್ವಲ್ಪ ಏನಾದರೂ ಕೆನೆ ಬರುತ್ತಲ್ಲ, ಅದು ಎತ್ತಿಟ್ಟರೆ ಏನಕ್ಕಾದ್ರೂ ಯೂಸ್ ಆಗುತ್ತೆ, ಬೆಣ್ಣೆ ತುಪ್ಪ ಏನಾದರೂ ಮಾಡೋದಕ್ಕೆ. ಅದು ಬೆಣ್ಣೆ ಅಥವಾ ತುಪ್ಪ ಅಂತ ನಾನು ಏನಾದರೂ ಮಾಡಿ ಎತ್ತಿಟ್ಟೆ ಅಂತಂದರೆ ದೀಪಕ್ಕೆ ಹಾಕ್ಬೋದು, ಅಡುಗೆ ರೆಸಿಪಿಗಳಿಗೆ ಹಾಕ್ಬೋದು. ನನ್ನ ಮಗಳಿಗೆ ಕೆಲವೊಂದು ಐಟಮ್ಗಳಿಗೆ ಇಷ್ಟ ಆಗುತ್ತೆ, ಅವಳಿಗೆ ಬಿರಿಯಾನಿ ಆ ಥರದ ಒಂದು ಐಟಮ್ಗಳಿಗೆ ತುಪ್ಪ ಹಾಕಿನೇ ಮಾಡಿಕೊಟ್ರೆ ತುಂಬ ಇಷ್ಟ ಆಗುತ್ತೆ, ಯೂಸ್ ಆಗುತ್ತೆ ಅಂತೇಳ್ಬಿಟ್ಟು ನಾನು ಅದನ್ನು ಹಾಲನ್ನ ಪ್ರಿಫರ್ ಮಾಡ್ಕೊಂಡು ತೊಗೊಂಡು ಬರ್ತೀನಿ ನಾನು, ಹಾಲು ಬೇಕು ಅಂತೇಳ್ಬಿಟ್ಟು. ಬಟ್ ಆದರೆ ಬರೀ ಹಾಲು ಕುಡಿದ್ರೇ ಸಾಕು, ನಾನು ವೇರ್ ಮಾಡೋವಂಥ ಬಟ್ಟೆಗಳೆಲ್ಲ ಟೈಟ್ ಆಗ್ತಿದ್ದಾವೆ, ನನಗೆ ಆಶ್ಚರ್ಯ ಆಗುತ್ತೆ. ಬರೀ ಹಾಲು ಕು ಬರೀ ಈ ಒಂದು ಹಾಲಿಂದ ನಾನು ಟೀ ಕಾಫಿ ಮಾಡ್ತಿರೋದು. ನಾನೇನು ಜಾಸ್ತಿ ಇದರಿಂದ ಎಪ್ಪು ಹಾಕೋದಿಲ್ಲ, ನಾನು ಮೊಸರು ಎಲ್ಲ ಏನೂ ಮಾಡೋದಿಲ್ಲ. ಮೊಸರು ಬೇಕು ಅಂದರೆ ನಾನು ಹೊರಗಡೆಯಿಂದನೇ ತಂದು ತಿನ್ನೋ ಅಂಥದ್ದು. ಅದಕ್ಕೆ ನಾನು ಅದ್ರ ಬಗ್ಗೆ ಹೇಳ್ಕೊಂಡೆ ಅಷ್ಟೇನೆ. ನಾನು ಡೈಲಿ ಬರೀ ಟೂ ಮಂತ್ಸಿಂದ ತಗೊಂಡು ಬರ್ತಾ ಇರೋದಂದರೆ ಆ ಹಾಲು ಅಷ್ಟಕ್ಕೇ ನಾನು ಸುಮಾರು ಒಂದು ಎರಡು ಕೆ ಜಿ ಮೇಲೇ ಜಾಸ್ತಿ ವೆಯ್ಟ್ ಗೇನ್ ಆಗಿರ್ಬೋದು ಅಂತ ಅನಿಸುತ್ತೆ. ನಾನಿವಾಗ ನೀವು ನೋಡ್ತಾ ಇರ್ಬೋದು ಒಗ್ಗರಣೆ ಹಾಕ್ತಾಯಿದ್ದೀನಿ. ರವೆನೂ ಕೂಡ ಉಟ್ ಹುರ್ಕೊಂಡೆ, ಒಂದು ಕಡೆಗೆ ದೋಸೆನೂ ಕೂಡ ಹಾಕ್ಕೊಂಡೆ. ರವೆ ಎಲ್ಲ ಸ್ವಲ್ಪ ಚೆನ್ನಾಗಿ ವೈಟ್ ಕಲರಿಗೆ ಬರಬೇಕು ರವೆ, ಆ ರೀತಿಯಲ್ಲಿ ನಾನು ಸ್ವಲ್ಪ ಆಯಿಲ್ ಹಾಕಿ ಹುರ್ಕೊಂಡ ನಂತರ ಒಂದು ಮುಕ್ಕಾಲು ಲೋಟ ಆ ರವೆ ತೊಗೊಂಡಿದ್ದೆ. ಇವಾಗ ಅದೇ ಬಾಣಲಿಗೆ ನಾನು ಸ್ವಲ್ಪ ಆಯಿಲ್ ಹಾಕಿ ಇಟ್ಕೊಂಡು ಆಯಿಲ್ ಚೆನ್ನಾಗಿ ಕಾದ ನಂತರ ಕಡಲೆ ಬೀಜ, ಕಡಲೆ, ಕರ್ಬೇವಿನ ಸೊಪ್ಪು ಮತ್ತು ಹಸ್ರುಗಾಯಿ ಮತ್ತು ಈರುಳ್ಳಿ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಅರ್ಧ ಗ ಅರ್ಧ ಒಂದು ಆಲೂಗೆಡ್ಡೆನ ಹಾಕ್ಕೊಂಡಿದ್ದೀನಿ, ಸಣ್ಣ ಸಣ್ಣದಾಗಿ ಚಿಕ್ಕ ಚಿಕ್ಕದಾಗಿ ಸ್ಲೈಸ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಂಡು ಇವಾಗ ಟೊಮೊಟೊ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದ್ಕೋಬೇಕು. ಆಲೂಗೆಡ್ಡೆ ಬೇರೆ ಹಾಕಿದ್ದೀನಲ್ವ, ಜಾಸ್ತಿ ಹೊತ್ತು ನಾವು ಉಪ್ಪಿಟ್ಟಿಗೆ ನಾವು ಜಾಸ್ತಿ ಹೊತ್ತು ಬೇರೆ ಸಾಂಬಾರು ಥರ ಬೇರೆ ಒಂದು ಐಟಮ್ಸ್ ಥರ ನಾವು ಜಾಸ್ತಿ ಹೊತ್ತು ಏನು ಕುದಿಸೋದಕ್ಕೆ ಹೋಗೋದಿಲ್ಲ. ಬೇರೆಯವ್ರು ಹೆಂಗೋ ಏನೋ ಗೊತ್ತಿಲ್ಲ, ನಾನು ಮಾತ್ರ ಹಾಗೇನೆ. ಬೇರೆ ಏನಂತಂದರೆ ಬೇರೆಯವ್ರು ಜಾಸ್ತಿ ಕೆಲವ್ರು ಕುದಿಸಿನೂ ಮಾಡ್ತಾರೆ, ಟೈಮ್ ಕೊಟ್ಟು, ನಾವು ಹಂಗೆ ಮಾಡೋದಿಲ್ಲ. ಹಂಗಾಗಿ ನಾನು ಎಣ್ಣೆಲೇ ಆಲೂಗೆಡ್ಡೆ ಎಲ್ಲ ಚೆನ್ನಾಗಿ ಬೇಯಬೇಕು. ಹಂಗಾಗ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ನೋಡಿ ಎಷ್ಟು ಚಿಕ್ಕದಾಗಿ ಕಾಣ್ತಾ ಇದೆ ಒಂದು ಗ್ರೇವಿ ಥರ ಅದು. ಇವಾಗ ಅದು ಚೆನ್ನಾಗಿ ಎಣ್ಣೆಲಿ ನೊಂದ್ಕೊಂಡು ಬೆಂದೋಗಿದೆ. ಟೊಮೆಟೊನೂ ಕೂಡ ತುಂಬಾ ಸ್ಮ್ಯಾಶ್ ಆಗೋಗಿದೆ. ಇವಾಗ ನಾನು ಮುಕ್ಕಾಲು ಲೋಟ ನೀ ನೀರು ಹಾಕ್ತಾಯಿದ್ದೀನಿ. ಅಂದರೆ ನಾನು ತಗೊಂಡಿದ್ದು ಕೂಡ ರವೆ ಅಷ್ಟೇ ಮುಕ್ಕಾಲು ಲೋಟ ತಗೊಂಡಿದ್ದೆ. ಒಂದು ಟೈಮು ನಾನು ಫಸ್ಟ್ ಟೈಮು ಮುಕ್ಕಾಲು ಲೋಟ ಹಾಕಿ ಅದೇ ಮುಕ್ಕಾಲು ಲೋಟಲ್ಲಿ ಅರ್ಧದಷ್ಟು ನಾನು ಮಾತ್ರ ನೀರು ಹಾಕಿದ್ದೀನಿ. ಹಾಕಿ ಕೊತ್ತಂಬರಿ ಸೊಪ್ಪನ್ನ ಫಸ್ಟೇ ನಾನು ಎಣ್ಣೆಲಿ ಸ್ವಲ್ಪ ಹಾಕಿ ಫ್ರೈ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಮೆತ್ತಗಾಗಲಿ ಅಂತ ವೆಯ್ಟ್ ಮಾಡಿದ್ದೆ. ಅದಾದಮೇಲೆ ಕಾಯಿ ಹಾಕಿದ ಮೇಲೂ ಕೂಡ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ.
ತಿಂಡಿ ತಿನ್ನುವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಕಾಣಲಿ ಅಂತೇಳಿ ಎಣ್ಣೆಲಿ ಹಾಕಿ ಬೇಯಿಸಿದ್ದು ಏನಕ್ಕೆ ಅಂತಂದರೆ ಅದು ಅದರ ಅಂಶ ಏನಿದೆ ಅಲ್ವಾ ಕೊತ್ತಂಬರಿದು, ಅದು ಚೆನ್ನಾಗಿ ಒಂಥರ ಗ್ರೀನಿಶ್ ಅಥವಾ ಅದರ ಒಂದು ಫ್ಲೇವರ್ ಎಲ್ಲ ಬಿಡಲಿ ಅಂತ ನಾನು ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡೆ. ಒಂದು ಟೂ ಮಿನಿಟ್ಸ್ ಅಷ್ಟು ಬೇಯಿಸ್ಕೊಂಡೆ ಅಷ್ಟೇನೆ. ಇವಾಗ ಅದು ಅದೆಲ್ಲ ಒಂದು ಮಸಾಲೆ ಇದೇನು ಹಾಕಿದೆ ಅಲ್ವಾ, ಬಾಣಲಿಗೆ ನೀರು ಎಲ್ಲ ಹಾಕಿ ಕಾಯಿ ಮತ್ತು ಕೊತ್ತಂಬರಿ ಎಲ್ಲ ಹಾಕಿದ ನಂತರ ಅದು ಚೆನ್ನಾಗಿ ಮರಳಿದ ನಂತರ ನಾನು ಏನು ಮುಕ್ಕಾಲು ಲೋಟ ರವೆ ಹುರ್ಕೊಂಡಿದ್ದೆ ಅಲ್ವಾ, ಆ ರವೆನ ನಾನು ಇವಾಗ ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ, ನನಗೆ ಹುಡಿ ಹುಡಿ ಆಗಿದ್ದರೆ ಇಷ್ಟ ಜಾಸ್ತಿ.
ಮಸಾಲೆ ಮತ್ತೆ ಹೋಗಿ
ಒಂಥರ ಮದುವೆ ಮನೆಯಲ್ಲೂ ಕೂಡ ಚೆನ್ನಾಗಿ ಇದೇ ಥರನೇ ಮಾಡ್ತಾರೆ. ಬಟ್ ಆದರೆ ಅದು ಹೆಂಗಿರುತ್ತೆ ಅಂದರೆ ತುಂಬ ಅಲ್ಲೊಂಥರ ಚೆನ್ನಾಗಿರುತ್ತೆ. ಬಟ್ ಆದರೆ ನನಗೆ ಅವ್ರು ಮಾಡಿದ್ದಾದರೆ ಇಷ್ಟ ಆಗುತ್ತೆ, ಬಟ್ ನಾನು ಮನೇಲಿ ಮಾಡಿದ್ದಾದರೆ ನಂಗೆ ಆ ಥರ ಇಷ್ಟ ಆಗಲ್ಲ.
ಅಡ್ರೆಸ್ ಇಲ್ಲ.
ಈ ಥರನೇ ಇಷ್ಟ, ಹುಡಿ ಹುಡಿ ಆಗಿರಬೇಕು. ಹಾಗಾಗಿ ನನಗೆ ಈ ಥರ ಇದ್ದರೆ ನಾನು ಸ್ವಲ್ಪ ಬಿಸಿದಿದ್ದರೆ ತಿನ್ನೋದಕ್ಕೆ ಇಷ್ಟ ಆಗುತ್ತೆ, ನನ್ನ ಮಗಳು ಕೂಡ ಇಷ್ಟಪಡ್ತಾಳೆ ಅಂತೇಳಿ ಹುಡಿ ಹುಡಿ ಆಗಿರಬೇಕು ಅಂತೇಳಿ ಈ ಥರ ಒಂದು ಕನ್ಸಿಸ್ಟೆನ್ಸಿಲಿ ನಾನು ಮಾಡಿರೋಂಥದ್ದು ಉಪ್ಪಿಟ್ಟು ನೋಡಿ ಹೀಗಿದೆ, ತುಂಬಾ ಚೆನ್ನಾಗಾಗಿತ್ತು. ನಾನು ತಗೊಂಡಿದ್ದ ಮೆಜರ್ಮೆಂಟ್ ಪ್ರಕಾರ ಇಷ್ಟು ಒಂದು ರೇಂಜಲ್ಲಿ ಚೆನ್ನಾಗಾಗಿತ್ತು. ಅದಕ್ಕೆ ಕಾಂಬಿನೇಷನು ಉಪ್ ಉಪ್ಪಿನಕಾಯಿ ಉಪ್ಪಿನಕಾಯಿ ಇತ್ತು ಅಂತಂದರೆ ಉಪ್ಪಿಟ್ಟು ಬಿಸಿ ಬಿಸಿ ಉಪ್ಪಿಟ್ಟಿದ್ದಾಗ ಆಬ್ವಿಯಸ್ಲಿ ತುಂಬಾ ಚೆನ್ನಾಗಿ ಹೊಟ್ಟೆಗೆ ಸೇರುತ್ತೆ. ಈ ತಣ್ಣಗಾದಾಗಲೇ ಕಷ್ಟ. ನನ್ನ ಮಗಳಿಗೆ ಮೊಸರು ಇಷ್ಟ ಅಂತ ಹೇಳ್ತಾಳೆ, ಅವಳು ಮೊಸರು ತಂದುಕೊಡ್ಬೇಕಾಗಿತ್ತು, ನನಗೆ ಟೈಮ್ ಇರಲಿಲ್ಲ, ಹೊರಗಡೆ ಹೋಗಬೇಕಾಗಿತ್ತು. ಹಂಗಾಗ್ಬಿಟ್ಟು ನಾನು ಬೇಗ ಬೇಗ ಹೊರಟೆ. ಅವಳಿಗೆ ಹೋಗು ತಗೊಂಡು ಬಾ ಅಂಗಡಿಗೆ ಅಂದೆ, ನಾನು ಹೋಗೋದಿಲ್ಲ ಅಂದ್ಲು. ನಾನು ಸುಮ್ಮನಾದೆ, ಉಪ್ಪಿನಕಾಯಿ ಇದೆ ತಿನ್ನು ಅಂತೇಳಿ. ಮತ್ತು ಸೈಡಿಗೆ ದೋಸೆನೂ ಹಾಕೊಂಡಿದ್ದೆ. ಮೂಲಂಗಿ ಸಾಂಬಾರು ನನ್ನ ಮಗಳು ಮಾಡಿದ್ದಂಥದ್ದು ಕುದಿಸಿ ಕುದಿಸಿ ಹಾಗೆ ಇಟ್ಟಿದ್ದೆ. ಇಬ್ಬರೇ ಇರೋದ್ರಿಂದ ಏನು ಮಾಡಿದ್ರು ನಮ್ಮ ಮನೇಲಿ ಬೇಗ ಖಾಲಿನೇ ಆಗೋದಿಲ್ಲ. ಎಲ್ಲ ಐಟಮು ಹಾಕಿ ಮಾಡಿರ್ತೀವಿ, ವೇಸ್ಟ್ ಮಾಡೋದಕ್ಕೂ ಮನಸ್ಸಾಗೋದಿಲ್ಲ.
ಬರ್ತಾ ಇರೋದನ್ನ ಹಾಕಿದ್ದಾರೆ.
ಹಂಗಾಗಿ ಜಾಸ್ತಿ ಇದ್ದಂಥದ್ದು ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟಿರ್ತೀನಿ.
ಏನ್ ಗೊತ್ತಂತ ನಾವಿನ್ನ ಡೈಲಿ ಬ್ಲಾಗಲ್ಲಿ ಡೈಲಿ ಏನೇನು ಮಾಡ್ತೀವಿ ನಮ್ಗೆ ಗೊತ್ತಿಲ್ಲ.
ಡೈಲಿ ಒನ್ ಟೈಮ್ ಆದರೂ ಬಿಸಿ ಮಾಡ್ತೀನಿ. ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ಅಂತಲೂ ಕೂಡ ನಾನು ಹಂಗೆ ಬಿಡೋದಿಲ್ಲ.
ಪಿನ್ನಗಳು ಮಸ್ತಾಗಿದ್ದಾವೆ, ಯಾವಾಗ ಖಾಲಿ ಆಗ್ತಾವೋ ಗೊತ್ತಿಲ್ಲ,
ಹಂಗಾಗಿ ಅದನ್ನು ಸ್ವಲ್ಪ ಹೊತ್ತು ಅದನ್ನು ನಾನು ಹಾಕ್ಕೊಂಡು ತಿಂದೆ.
ಯಾಕೆ ಆಗಬೇಕು?
ಖಾಲಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಪಿನ್ನಗಳು ಎಷ್ಟೊಂದಿದ್ದಾವೆ. ಒಂದು ಟೈಮಲ್ಲಿ ನಮ್ಮ ಮನೆಯಲ್ಲಿ ಒಂದು ಸಿಗೋದಿಲ್ಲ, ಒಂದು ಟೈಮಲ್ಲಿ ಒಂದು ಸಿಗೋದಿಲ್ಲ. ಎಷ್ಟು ಕುಚ್ಚಿದ ಪಿನ್ಗಳು ಕಳೆದಿದ್ದೀವೋ ಗೊತ್ತೇ ಇಲ್ಲ.
ಅವಂತ ಇತ್ತಕ್ಕೆ ಬೇಗ ಸಿಗುತ್ತೆ, ಅಲ್ಲೆಲ್ಲ ಇಕ್ಕರೆ ಸಿಗಲ್ಲ.
ನಮ್ಮಂತೂ ಹೊರಗಡೆ ಹೋಗಿ ಬೇಜಾರು,
ಯಾಕಮ್ಮ?
ಏನಪ್ಪ ಬೇಜಾರು ಅಂತಾರೆ ಏನೋ. ಹ್ಮ್
ಸೊ ಕೆಲಸ ಮಾಡು, ಹಿಂದೆ ಒಂದು ಬೋರ್ಡ್ ಹಾಕೊಂಬಿಡು, ಮುಂದೆ ಒಂದು ಬೋರ್ಡ್ ಹಾಕೊಂಬಿಡು. ಸಬ್ಸ್ಕ್ರೈಬ್ ಆಗಿ ರಾಣಿ ಕನ್ನಡ vlogs. ಮುಂದೆ ನೋಡ್ಕೊಂಡ್ರೆ ಮುಂದೆ ಹಾಕಿ ಸಬ್ಸ್ಕ್ರೈಬ್ ಆಗ್ತಾರೆ, ಹಿಂದೆ ಬರೋರೆಲ್ಲ ಹಿಂದೆ ಬೋರ್ಡ್ ನೋಡ್ಬಿಟ್ಟು ರಾಣಿ ಕನ್ನಡ vlogs ಹಾಕ್ತಿದ್ದು ಎಂಟರ್ಟೈನ್ಮೆಂಟ್ ಕೊಡುತ್ತೆ.
ತಪ್ಪಂತ ಹೋಗುತ್ತೆ.
ಗಾಯ್ಸ್, ನಾನೇ ಬಿಟ್ಟಿದ್ದು ಹೇಗಿದೆ ಕಮೆಂಟ್ ಮಾಡಿ. ಎಲ್ಲೆಲ್ಲಿ ಬಿಡ್ತೈತೆ ಚಪ್ಪಲಿಗಳನ್ನ?
ಆಹಾ, ಈ ತರ ಇದ್ದು ವಾತಾವರಣ ಹೋಗ್ಬೋದು. ಈ ತರ ಇರಬೇಕು, ಬಿಸಿಲು ಇರೋದಪ್ಪ.
ಇಲ್ಲ.
ಹೊರ್ಗಡೆ ಹೋಗಬೇಕು ಅಂತ ಹೇಳಿದ್ದಲ್ವಾ, ನಾನು ಹೊರ್ಗಡೆ ಬಂದಿರೋಂಥದ್ದು ಏನಕ್ಕೆ ಅಂತಂದರೆ ಕರೆಂಟ್ ಬಿಲ್ನ ಒಂದು ವಿಷಯಕ್ಕೆ ಬಂದಿದ್ದೀನಿ. ಹೋದ ತಿಂಗಳು ಬಂದು ಕರೆಂಟ್ ಬಿಲ್ಲು ಫ್ರೀ ಮಾಡಿಸೋದಕ್ಕೆ ಬಂದು ಇದು ಮಾಡಿಸಿ ಹೋಗಿದ್ದೆ. ಅವ್ರ ಹತ್ರ ಕರೆಂಟ್ ಆಫೀಸ್ ಹತ್ರ ಬಂದು ಆಧಾರ ಕಾರ್ಡ್ ತೊಗೊಂಡು ಬಂದು ಕರೆಂಟ್ ಬಿಲ್ ಫ್ರೀ ಮಾಡಿಕೊಡಿ ಅಂತೇಳಿ ಆಯಿತು ಅಂತೇಳಿ ಮಾಡಿದ್ದೀವಿ ಅಂತೆಲ್ಲ ಹೇಳಿದರು. ಅದು ನನ್ನ ಆಧಾರ ಕಾರ್ಡಿಗೆ ಅದು ಕೂತಿರಲಿಲ್ಲ. ನನ್ನ ಆಧಾರ ಕಾರ್ಡು ನಮ್ಮ ಊರಲ್ಲಿ ಇದೆಯಲ್ಲ ಹಳ್ಳಿಯಲ್ಲಿ, ಅದಕ್ಕೆ ಸೆಟ್ಟಾಗಿತ್ತು. ಒಂದು ಸಲ ಅದು ಆಧಾರ ಕಾರ್ಡ್ ಫ್ರೀ ಆಯಿತು ಅಂತಂದರೆ, ಕರೆಂಟ್ ಬಿಲ್ ಅದಕ್ಕೆ ಫ್ರೀ ಆಯಿತು ಅಂತಂದರೆ ಮತ್ತೆ ಇನ್ನೊಂದು ಸಲ ಇದಾಗಲ್ಲ, ಕ್ಯಾನ್ಸಲ್ ಮಾಡೋ ಆಪ್ಷನ್ನೇ ಇಲ್ಲ ಅಂತ ಹೇಳಿದರು. ಹಂಗಾಗ್ಬಿಟ್ಟು ಸರಿ ಅಂತೇಳಿ ನನ್ನ ಮಗಳದ್ದು ಹೆಸ್ರಿಗೇ ನಾನು ಮಾಡಿಸಿದ್ದೆ. ಇಲ್ಲಿ ಬಂದು ನೋಡಿದರೆ ಅದು ಕ್ಯಾ ಅದು ಅಪ್ಡೇಟೇ ಆಗಿಲ್ಲ, ಅದು ಇದೇ ಆಗಿಲ್ಲ. ಏನಂತಂದರೆ ಫ್ರೀ ಮಾಡೋಂಥದ್ದೇ ಆಗಿರಲಿಲ್ಲ, ಸರಿಯಾಗಿ ಮಾಡಿಕೊಟ್ಟಿರ್ಲಿಲ್ಲ. ಅವ್ರು ಇನ್ನೊಬ್ರ ಕೈಲಿ ಮಾಡಿಕೊಟ್ಟಿದ್ರು, ಅವ್ರಿಗೆ ಬರೋದಿಲ್ಲ ಅಂತಲೇ ಒದ್ದಾಡಿ ಒದ್ದಾಡಿನೇ ಮಾಡಿಕೊಟ್ರು. ಸರಿಯಾಗಿ ಆಗಲಿಲ್ಲ ಅವತ್ತು ಕೆಲಸ. ಆಯಿತು ಹೋಗಮ್ಮ ಇವಾಗ ಆಗಿದೆ ಅಂತ ಎಷ್ಟೋ ಹೊತ್ತಿಗೆ ಹೇಳಿ ಕಳಿಸಿದ್ದಂಥದ್ದು. ಮತ್ತೆ ನೋಡಿದರೆ ಕರೆಂಟ್ ಬಿಲ್ ಬಂದಿತ್ತು. ಹಂಗಾಗಿ ಇವತ್ತು ಹೋಗ್ಬಿಟ್ಟು ಕರೆಂಟ್ ಬಿಲ್ ಏನು ಬಂದಿತ್ತು ಅದನ್ನು ಕಟ್ಟಿ ಫಿಲಪ್ ಮಾಡಿ ಮತ್ತೆ ಹೋಗಿ ಅದನ್ನು ನೀಟಾಗಿ ನಾವೇ ಮೊಬೈಲಲ್ಲೇ ನಾನು ನನ್ನ ಮಗಳೇ ಕುತ್ಕೊಂಡು ಮಾಡ್ಕೊಂಡ್ವಿ. ಅದನ್ನೇನು ಅಂತಂದರೆ ಕರೆಂಟ್ ಬಿಲ್ ಫ್ರೀ ಮಾಡೋ ಅಂಥದ್ದು. ಹಾಗಾಗಿ ಇವತ್ತು ಕರೆಂಟ್ ಬಿಲ್ ಈ ಸಲನೂ ಕಟ್ಟಬೇಕಾಯ್ತು. ನಾನು ಹಳ್ಳೀಲಿದ್ದಾಗ ಒಂದು ಸಲನೂ ಕೂಡ ಕರೆಂಟ್ ಬಿಲ್ಲೇ ಕಟ್ಟಿರಲಿಲ್ಲ. ಫ್ರೀ ಆದಾಗಿಂದನೂ ಕೂಡ ನನ್ನ ಹೆಸ್ರಿಗೇನೆ ಅದು ಫ್ರೀ ಆಗಿದ್ದು ಇದ್ದಿತ್ತು. ಇವಾಗ ಇದೆ, ಇನ್ನು ನನ್ನ ಹೆಸರಲ್ಲೇ ಇದೆ ಅದು. ಬಟ್ ಆದರೆ ಇಲ್ಲಿ ನನ್ನ ಮಗಳ ಹೆಸ್ರಿಗೇನೆ ಅದು ಮಾಡೋದಕ್ಕೆ ಸಾಧ್ಯ ಆಯಿತು. ಮಾಡಿಸಿದ್ದೆ, ಅದು ಕ್ಯಾನ್ಸಲ್ ಆಗಿತ್ತು. ಮತ್ತು ತಿರ್ಗಾ ನಾನು ನನ್ನ ಮಗಳ ಮೊಬೈಲಲ್ಲಿ ಫ್ರೀ ಅನ್ನೋ ಒಂದು ಆಪ್ಷನ್ ಏನು ಕೊಟ್ಟಿದ್ದಾರಲ್ವ ಸರ್ಕಾರದವರು, ಅದನ್ನು ನಾನು ನನ್ನ ಮಗಳೇ ಮಾಡ್ಕೊಂಡ್ವಿ ಮೊಬೈಲಿಂದ. ಈಗ ನಾನು ಸ್ಕಿನ್ ಕೇರಿಗೆ ಏನಾದರೂ ಮಾಡ್ಕೊಳ್ಳೋಣ ಅಂತೇಳಿ, ಸ್ಕಿನ್ ತುಂಬಾ ಡ್ರೈ ಅನಿಸ್ತಾ ಇತ್ತು. ಒಂಥರ ಬಿಳಿ ಬಿಳಿ ಸಿಪ್ಪೆ ಥರ ಬರುತ್ತೆ ಆ ಥರ. ನಂದು ಒಂದು ಆಯಿಲ್ ಸ್ಕಿನ್ ಅಲ್ಲ, ನಂದು ಡ್ರೈ ಸ್ಕಿನ್ನು, ಕಾಂಬಿನೇಷನ್ ಸ್ಕಿನ್ನೂ ಕೂಡ ಅಲ್ಲ. ಕೆಲವೊಂದು ಸಲ ಆಯಿಲ್ ಸ್ಕಿನ್ ಇರೋರು ಸ್ಕಿನ್ ನೋಡಿದ್ರೆ ನಂಗೆ ಒಂಥರ ಖುಷಿ ಆಗುತ್ತೆ, ಅವ್ರ ಸ್ಕಿನ್ ಎಷ್ಟು ಚೆನ್ನಾಗಿದೆಯಲ್ಲ, ಗ್ಲಾಸಿ ಸ್ಕಿನ್ ಥರ ಕಾಣುತ್ತಲ್ಲ ಅಂತೇಳಿ. ಬಟ್ ಅವ್ರಿಗೆ ಅವ್ರಿಗೆ ಇರೋಂಥ ಫೀಲ್ ಬೇರೆ ಇರುತ್ತೆ. ಅಯ್ಯೋ ನನ್ನ ಮುಖದಲ್ಲಿ ತುಂಬ ಗುಳ್ಳೆಗಳಾಗ್ತಾ ಇದ್ದಾವೆ ಅನ್ನೋ ಒಂದು ನೋವು. ಆ ಗುಳ್ಳೆಗಳಾಯಿತು ಅಂತಂದರೆ ಅದಕ್ಕೆ ಕಲೆ ಆಗ್ತವೆ, ಕಲೆಯಾಗಿ ಉಳ್ಕೊತವೆ. ಅವ್ರಿಗೇನೋ ಒಂಥರ ಇಷ್ಟ ಆಗೋದಿಲ್ಲ ಗುಳ್ಳೆಗಳಾದರೆ, ಆ ಥರ ಇರುತ್ತೆ. ನಮಗೆ ಒಂಥರ ಫೀಲು, ಡ್ರೈ ಸ್ಕಿನ್ ಆಗಿದೆಯಲ್ಲ ಏನು ಮಾಡೋದು, ಒಂಥರ ಒಂಥರ ಇಲ್ಲೆಲ್ಲ ಪರೆ ಪರೆ ಸುಲಿಯುತ್ತೆ, ಏನಾದರೂ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತಲ್ಲ, ಒಂಥರ ಗ್ಲೋಯಿಂಗಾಗಿ ಕಾಣೋದಿಲ್ಲ ಅಂತೇಳಿ ಫೀಲ್ ಆಗ್ತಾ ಇರುತ್ತೆ. ಎಲ್ಲರದು ಒಂದೊಂದು ಏನಾದರೂ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಎಲ್ಲರೂ ಕೂಡ ಯಾರು ಕೂಡ ಒಂದೇ ಸಮ ಯಾರೂ ಚೆನ್ನಾಗಿರೋದಿಲ್ಲ ನೋಡಿ. ಎಲ್ಲಾದರೂ ಹುಡ್ಕೊಂಡೋಗ್ರಿ, ಯಾರೇ ಆದ್ರೂ ಕೂಡ ಪ್ರತಿಯೊಂದು ಮನುಷ್ಯನಲ್ಲೂ ಕೂಡ ಒಂದು ಫಾಲ್ಟ್ ಇರುತ್ತೆ. ಎಲ್ಲ ಮನುಷ್ಯನಲ್ಲೂ ಯಾವುದಾದ್ರೂ ಒಂದು ಎಲ್ಲ ಕರೆಕ್ಟಾಗಿದ್ದಾನೆ ಮನುಷ್ಯ ಅಂತ ನಾವು ನೋಡಿದರೆ ಅವರಲ್ಲಿ ಏನೋ ಒಂದು ಏ ಇದು ಚೆನ್ನಾಗೇ ಇಲ್ಲ ಅನ್ನೋ ಒಂದು ಇದ್ದೇ ಇರುತ್ತೆ. ಆ ಥರ ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ ಅಲ್ವಾ.
ನಾನು ಕೂಡ ಸ್ಕಿನ್ನೆಲ್ಲ ಒಂಥರ ಡ್ರೈ ಡ್ರೈ ಅನ್ನಿಸ್ತಾಯಿತ್ತು. ನನ್ನ ಸ್ಕಿನ್ನು ನಾನು ಕನ್ನಡಿಯಲ್ಲಿ ನೋಡ್ಕೊಂಡ್ರೆ ನನಗೆ ಒಂಥರ ಅಸಹ್ಯ ಅನ್ನೋ ಥರ ಅನಿಸೋದು, ಏನು ಈ ಥರ ಆಗಿದೆಯಲ್ಲ, ಒಂಥರ ಎಲ್ಲ ಒಣ ಒಣ ಚರ್ಮ ಅಂತೇಳಿ. ಅದಕ್ಕೆ ಏನಾದರೂ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಮನೆಯಲ್ಲಿ ತುಂಬ ದಿನ ಆಗೋಯ್ತು, ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಆಗೋಯ್ತು. ಇಷ್ಟೊಂದು ದಿನ ಗ್ಯಾಪ್ ಬಿಡ್ತಿರ್ಲಿಲ್ಲ ಹಳ್ಳೀಲಿದ್ದಾಗ. ಈ ಸಲ ಸ್ವಲ್ಪ ಯಾಕೋ ಸುಮ್ಮನೆ ಆಗಿಬಿಟ್ಟೆ. ಈಗ ಅದಕ್ಕೆ ಸ್ವಲ್ಪ ಹಾಲಿನ ಕೆನೆ ತೊಗೊಂಡ್ಬಿಟ್ಟು ಅರಿಶಿನ ಹಾಕ್ಕೊಂಡ್ಬಿಟ್ಟು ಅಲೋವೆರಾ ಜೆಲ್ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ಮೊಸರು ಹಾಕಿ ಮನೇಲಿ ಇರೋಂಥದ್ದೇ ಇಂಗ್ರೀಡಿಯೆಂಟ್ಸನ್ನ ನಾನು ಹಾಕಿ ಯೂಸ್ ಮಾಡಿ ಯಾವುದಾದ್ರೂ ಒಂದು ಹಾಕ್ತಾ ಅಪ್ಲೈ ಮಾಡ್ತಾ ಇರ್ತೀನಿ ಅಷ್ಟೇ. ಇದೇ ಆಗಬೇಕು ಅದೇ ಆಗಬೇಕು ಅಂತ ಏನೂ ಇಲ್ಲ. ಅಕ್ಕಿ ಹಿಟ್ಟು ಇತ್ತು ಅಂತಂದಿದ್ರೆ ಅಕ್ಕಿ ಹಿಟ್ಟಿಂದ ಏನಾದರೂ ಒಂದು ರೆಮಿಡಿ ನಾನು ಜಾಸ್ತಿ ಮಾಡ್ಕೊತಿದ್ದಿದ್ದು, ಅದು ಚೆನ್ನಾಗಿ ನನಗೆ ಬೆನಿಫಿಟ್ ಅನ್ಸೋದು, ಚೆನ್ನಾಗಿ ಇಂಪ್ರೂವ್ ಕಾಣೋದು. ಬಟ್ ಆದರೆ ಇಲ್ಲ, ಅಕ್ಕಿ ಮಿಷಿನ್ಗೆ ಹಾಕ್ಸಿಲ್ಲ ನಾನು, ಹಾಕಿಸ್ಬೇಕು. ಹಾಕ್ಸಿದಾಗ ಮತ್ತು ಅದನ್ನು ನೆಕ್ಸ್ಟ್ ವೀಕಲ್ಲಿ ಮಾಡಿದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಸ್ಕಿನ್ ಕೇರು. ಇವಾಗ ಇದ್ದಿದ್ದು ಏನು ಸದ್ಯಕ್ಕೆ ಅಂತಂದರೆ ನನಗೆ ಈ ಮನೇಲಿ ಕೆನೆ ಇತ್ತು, ಮೊಸರಿತ್ತು, ಅರಿಶಿನ ಇತ್ತು, ಅಲೋವೆರಾ ಜೆಲ್ ಎಂದು ಒಂದು ಗಿಡ ಇತ್ತಲ್ವ, ಅದನ್ನು ಕಟ್ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪ ಅದನ್ನು ಹಾಕಿ ನಾನು ಮುಖಕ್ಕೆ ಅಪ್ಲೈ ಮಾಡ್ತಾಯಿದ್ದೀನಿ. ಯಾವುದಾದ್ರೂ ಒಂದು ಅಪ್ಲೈ ಮಾಡಿದರೆ ಸ್ಕಿನ್ನು ಸ್ವಲ್ಪ ಸಾಫ್ಟಾಗಿರುತ್ತೆ ಅಂತೇಳಿ. ತೀರಾ ಹಾಗೆ ಬಿಟ್ಟರೆ ಅದು ಹಂಗೆ ಹಾಳಾಗ್ತಾನೆ ಇರುತ್ತೆ, ಏನೋ ಒಂಥರ ಅನಿಸ್ತಾ ಇರುತ್ತೆ ನಮ್ಮ ಮುಖ ನಾವೇ ಕನ್ನಡಿಯಲ್ಲಿ ನೋಡ್ಕೊಳ್ಳೋದಕ್ಕೆ ಒಂಥರ ಅನಿಸ್ತಾ ಇರುತ್ತೆ. ಆದರೆ ಅರಿಶಿನ ಹಾಕಿರೋದ್ರಿಂದ ಸಡನ್ನಾಗಿ ವಾಶ್ ಮಾಡಿದರೆ ಅದು ನೀಟಾಗಿ ಹೋಗಲ್ಲ, ಅದೊಂದೇ ಬೇಜಾರು. ಹೊರಗಡೆ ಎಲ್ಲ ಹೋದರೆ ಮುಖಕ್ಕೆ ಅರಿಶಿನ ಹಾಕಿದ್ದಾರೆ ಇವರು ಅನ್ನೋದು ಗೊತ್ತಾಗ್ಬಿಡುತ್ತೆ. ಹಾಗಾಗಿ ಜಾಸ್ತಿ ಪ್ರಿಫರ್ ಮಾಡೋದಿಲ್ಲ ನಾನು ಅರಿಶಿನ ಹಾಕೋದು. ಬಟ್ ತುಂಬ ದಿನ ಆಗಿತ್ತಲ್ವ, ಯಾಕೋ ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ಅನ್ಸೋದು ಜಾಸ್ತಿ, ಹಾಗಾಗಿ ಅರಿಶಿನ ನಾನು ಇರಲಿ ಅಂತ ಯೂಸ್ ಮಾಡಿದ್ದೀನಿ ಇವತ್ತು. ನೋಡಿ ಆಯಿಲ್ ಅನ್ನೋದು ಎಷ್ಟಿದೆ ಗೊತ್ತಾ ಈ ಶುಭಮ್ ಮಾಲಲ್ಲಿ. ಅದಕ್ಕೆ ನಾನು ನಿಮಗೆ ಹೇಳಿದ್ದು ಶುಭಮ್ ಮಾಲ್ ಬಗ್ಗೆ ಆಗಲೇ ನಾನು ಎಷ್ಟು ಸುಮ್ಮನೆ ಹಿಂಗೆ ವಾಶ್ ಮಾಡೋದನ್ನು ಸೋಪ್ ಹಾಕಿಲ್ಲ, ನಿಮ್ಗೆ ತೋರಿಸ್ಬೇಕು ಅಂತಲೇ ಎಷ್ಟು ಆಯಿಲ್ ಅಂಶ ಕಾಣ್ತಾ ಇದೆ ನೋಡಿ. ಇವಾಗ ನಾನು ಸ್ನಾನ ಮಾಡಿ ಬಂದ ನಂತರ ಈ ಥರ ಕಾಣ್ತಾ ಇದೆ ಫೇಸು, ಒಂಥರ ಸ್ವಲ್ಪ ಪರವಾಗಿಲ್ಲ, ಒಂದು ಪರವಾಗಿಲ್ಲ. ನಿಮ್ಗೆ ಹೆಂಗೆ ಅನಿಸುತ್ತೆ ನೋಡಿ ಕಮೆಂಟಲ್ಲಿ ತಿಳಿಸಿ. ಸ್ವಲ್ಪ ಏನಾದರೂ ಮುಖದಲ್ಲಿ ಚೇಂಜಸ್ ಅಂತ ಏನಾದರೂ ಅನಿಸುತ್ತಾ ಅಂತೇಳಿ. ನನಗೇನೋ ಪರವಾಗಿಲ್ಲ ಅನ್ನಿಸ್ತು ಮುಖಕ್ಕೆ ಸ್ವಲ್ಪ ಸ್ಕಿನ್ ಕೇರ್ ಮಾಡಿದ್ದಕ್ಕೆ. ಓಕೆ ಇರಲಿ ಅಂತೇಳಿ ಅವಾಗವಾಗ ಮಾಡ್ತಾನೆ ಇರಬೇಕು. ತುಂಬ ಲಾಂಗ್ ಟರ್ಮು ಲಾಂಗ್ ಟೈಮ್ ಬಿಟ್ವಿ ಅಂತಂದರೆ ಏನಾಗುತ್ತೆ, ಅದು ಹಾಗೇನೆ ನಾವು ಯಾವಾಗಲೂ ಒಂದು ಸಲ ಮಾಡಿದ್ರೆ ಏನೂ ವ್ಯತ್ಯಾಸ ಗೊತ್ತಾಗಲ್ಲ. ಆರು ತಿಂಗಳು ವರ್ಷ ಆ ಥರ ಎಲ್ಲ ಬಿಟ್ಟರೆ ಏನೂ ಗೊತ್ತಾಗೋದಿಲ್ಲ. ವೀಕ್ಲಿ ಒನ್ ಟೈಮ್ ನಾವು ಅದನ್ನು ಒಂದು ಡೈಲಿ ರುಟೀನ್ ಥರ ಏನು ನಾವು ಮಾಡ್ಕೊಂಡಿರ್ತೀವಲ್ಲ ಅದೇ ಥರ ವೀಕ್ಲಿ ಒನ್ ಒನ್ ಟೈಮ್ ನಾವು ಮುಖಕ್ಕೆ ಸ್ಕಿನ್ ಕೇರ್ ಮಾಡೋದು ತುಂಬಾ ಒಳ್ಳೆಯದು. ಅದರಲ್ಲೂ ತರ್ಟಿ ತರ್ಟಿ ಪ್ಲಸ್ ಆದಮೇಲೆ ಏನಾದರೂ ಒಂದು ಮಾಡ್ತಾನೇ ಇರಬೇಕು. ಇಲ್ಲ ಅಂತಂದರೆ ಈ ಡ್ರೈ ಸ್ಕಿನ್ನು ಏನಾದರೂ ಒಂದು ಪ್ರಾಬ್ಲಮ್ಗಳು ಆವಾಗಲೇ ಜಾಸ್ತಿ ಕಾಣೋದು ಅನಿಸುತ್ತೆ. ಅದಕ್ಕಿಂತ ಒಳಗಡೆ ತರ್ಟಿಯಿಂದ ಕೆಳಗಡೆ ಅವ್ರಿಗೇನು ಅಷ್ಟೊಂದು ಪ್ರಾಬ್ಲಮ್ ಅವಾಗ ಅಂತ ಕಾಣಿಸೋದಿಲ್ಲ. ಈಗ ನಾನು ಮೋಸಂಬಿ ಹಣ್ಣು ತೊಗೊಂಡು ಬಂದೆ ಅಲ್ವಾ, ಮೋಸಂಬಿ ಹಣ್ಣು ಇದು ದೇ ಒಂದು ವರಮಹಾಲಕ್ಷ್ಮಿಗೆ ತೊಗೊಂಡು ಬಂದಿದ್ದಂಥ ಒಂದು ಹಣ್ಣು. ಇದನ್ನು ಸುಲಿದು ತಿನ್ನೋದಕ್ಕೆ ಟೈಮು ಸಿಗಲಿಲ್ಲ ನನಗೆ. ಹಣ್ಣು ಸುಲಿದು ತಿನ್ನೋಷ್ಟು ಟೈಮೂ ಇರಲಿಲ್ಲ ಮನೆಯಲ್ಲಿ. ನನ್ನ ಮಗಳು ಈ ಥರ ಸುಲ್ದು ಕೊಟ್ಟರು ತಿನ್ನೋದು ಇಲ್ಲ.
ಹಂಗಾಗ್ಬಿಟ್ಟು ಅವಳು ತಿಂತಾಯಿಲ್ಲ, ನಾನು ತಿಂತಾಯಿಲ್ಲ, ಮೂಲೆಯಲ್ಲೇ ಹಂಗೇ ಬಿದ್ದು ಫ್ರಿಜ್ ಮೇಲೇ ಓಡಾಡ್ತಾ ಓಡ್ತಾ ಓಡಾಡ್ತಾ ನೋಡ್ತಾನೇ ಇರ್ತಿದ್ದೆ ನಾನು. ಇವಳು ಏನೂ ಮಾಡಲಿಲ್ಲ, ತಿನ್ನಲಿಲ್ಲ. ನಂಗಾಗಿ ನಾನೇ ಜ್ಯೂಸ್ ಮಾಡೋಣ ಅಂತೇಳ್ಬಿಟ್ಟು ತೊಗೊಂಡು ಚೆನ್ನಾಗೆಲ್ಲ ಹಣ್ಣೆಲ್ಲ ಸ್ಲೈಸ್ ಮಾಡಿ ಸಕ್ಕರೆ ಹಾಕಿ ಮಿಕ್ಸಿಗೆ ಹಾಕಿ ಇದನ್ನ ಸೋಸಿ ಅವಳಿಗೆ ಕೊಟ್ಟರೆ ಕುಡಿತಾಳಲ್ವ ಅಂತೇಳಿ ಜ್ಯೂಸ್ ಮಾಡ್ತಾಯಿದ್ದೀನಿ. ಜ್ಯೂಸ್ ಮಾಡೋದು ಒಂದು ಸೋಸೋದು ಬರುತ್ತೆ, ಜ್ಯೂಸ್ ಮಾಡಿದ್ದಾದ ನಂತರ ಸೋಸೋದು ಬರುತ್ತೆ, ಅದಿತ್ತು ನನ್ನ ಹತ್ರ, ಅದು ಕಳೆದೋಗಿದೆ. ಕಳೆದೋಗಿದೆ ಅಂದರೆ ಆ ಮನೇಲಿ ಎಲ್ಲೋ ಮಿಸ್ ಆಯಿತು. ಹಾಗಾಗಿ ಈ ಒಂದು ಕಾಳುಗಳ್ನೆಲ್ಲ ಬಸಿಯೋದು ಅಂತ ಬರುತ್ತಲ್ವ, ಅಕ್ಕಿ ಬಸಿಯೋದು ಚಿಕ್ಕದು ಒಂಥರ ಕಾಳನ್ನೆಲ್ಲ ನೆನೆಹಾಕಿರೋ ಬಸಿಯೋದು, ಅದರಲ್ಲೇ ನಾನು ಜ್ಯೂಸನ್ನ ಸೋಸ್ತಾ ಇದ್ದೀನಿ. ಈ ಟೀ ಸೋಸೋದ್ರಲ್ಲೆಲ್ಲನೂ ಜ್ಯೂಸ್ನೆಲ್ಲ ಸೋಸೋಕೆ ಹೋಗ್ಬಿಟ್ರೆ ಏನಾಗುತ್ತೆ, ಒಂದು ದಿನ ಆದ್ರೂ ಸೋಸೋದಕ್ಕೆ ಆಗೋದು ಇಲ್ಲ, ಅದು ಒಂದು ಮುಗಿಯೋದೇ ಇಲ್ಲ. ಟೀ ಒಂದು ಟೀ ಸೋಸೋದ್ರಲ್ಲಿ ಏನಾದರೂ ಸೋಸ್ತೀವಿ ಅಂದರೆ ಜ್ಯೂಸ್ ಸೋಸೋದಂಥದ್ದಾಗಬೇಕು, ಇಲ್ಲಾಂದರೆ ಈ ಥರದೊಂದು ಜಾಲರಿ ಆಗಬೇಕು, ತಂತಿ ತಂತಿದ್ದು ಬೇಗ ನಾವು ಜ್ಯೂಸ್ ಮಾಡೋದು ಈಸಿ ಆಗುತ್ತೆ. ಅದಕ್ಕೆ ಇದಿತ್ತು, ಇದನ್ನು ತೊಗೊಂಡ್ಬಿಟ್ಟು ಜ್ಯೂಸ್ ಮಾಡಿ ಎಲ್ಲ ಅದನ್ನು ನೀಟಾಗಿ ಸೋಸ್ಕೊಂಡೆ. ಈ ರೀತಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆಯಲ್ಲ ಫ್ರೆಂಡ್ಸ್, ಚೆನ್ನಾಗಿ ಕಾಣ್ತಾ ಇದೆ, ಒಳ್ಳೆ ಮ್ಯಾಂಗೋ ಜ್ಯೂಸ್ ಥರ ಕಾಣ್ತಾ ಇದೆ ನೋಡೋದಕ್ಕೆ. ಇಷ್ಟು ಮ ಇಷ್ಟು ಆಗಿತ್ತು, ಒಂದು ಮುಕ್ಕಾಲು ಲೋಟ ಮುಕ್ಕಾಲು ಅಷ್ಟು ಲೋಟದಷ್ಟು ಆಗಿತ್ತು. ಅದನ್ನು ನಾನು ಅವಳು ಫೋನಲ್ಲಿ ಏನೋ ಒಂದು ಸ್ವಲ್ಪ ಬ್ಯುಸಿ ಇದ್ಲು, ಹಂಗಾಗ್ಬಿಟ್ಟು ನಾನು ಆ ಫ್ರಿಜ್ಜಲ್ಲಿ ಇಟ್ಟೆ ಸ್ವಲ್ಪ ಅವಳು ಎದ್ದು ಬರೋ ಅಷ್ಟೊತ್ತಿಗೆ ಏನಾದರೂ ಕೋಲ್ಡ್ ಆಗುತ್ತಲ್ವ, ಚೆನ್ನಾಗಿ ಅವಾಗ ಕುಡಿಬೋದು ಅಂತೇಳಿ. ಸುಮಾರು ಅವಾಗ ಆರೂವರೆಯಿಂದ ಏಳು ಗಂಟೆ ಒಳಗಿತ್ತು. ಇವಳು ಎದ್ದು ಬರುವಾಗ ಊಟದ ಟೈಮೇ ಆಗೋಯಿತು. ನಂಗೆ ಬೇಜಾರು, ನನಗೂ ಒಂದ್ಸಲ ನನ್ನ ಮಗಳು ಮಾಡ್ತಾಳೆ ಕೆಲಸ ಅಂದರೆ ಸಿಟ್ಟು ಸಿಟ್ಟು ಬರ್ತಾ ಇರುತ್ತೆ, ಆ ಥರ ಮಾಡ್ತಾ ಇರ್ತಾಳೆ. ಏನಂದರೆ ಅವಳು ಉಣ್ಣೋ ಟೈಮಿಗೆ ಕರೆಕ್ಟಾಗಿ ಊಟಕ್ಕೆ ಬರೋಲ್ಲ, ಮತ್ತು ಜ್ಯೂಸ್ ಕುಡಿಯೋ ಟೈಮಿಗೆ ಕರೆಕ್ಟಾಗಿ ಏನೇ ಒಂದು ತಿನ್ನೋ ಐಟಮ್ ಇಟ್ಕೊಂಡು ಅವಳು ಕಾಯಿ ಕಾದ್ರಂತೂ ಅವಳು ಅದಕ್ಕೆ ಪ್ರಿಫರೆನ್ಸೇ ಕೊಟ್ಟು ಫಸ್ಟ್ ಅವಳಿಗೆ ಅದು ಆಯ್ತು ಆಯಿತು ಬಂದೆ ಬಂದೆ ಅಂತಲೇ ಇದು ಮಾಡ್ತಾ ಇರ್ತಾಳೆ. ನಂಗೆ ಬಿಟ್ಟು ತಿನ್ನೋಕ್ಕೂ ಮನಸ್ಸಾಗಲ್ಲ, ಅದು ವೆಯ್ಟ್ ಮಾಡೋಕ್ಕೂ ಮನಸ್ಸಾಗಲ್ಲ. ಯಾವುದಾದ್ರು ತಿನ್ನೋ ಅಂಥ ವಸ್ತು ಇತ್ತು ಅಂತಂದರೆ ನನಗಂತೂ ನಾನು ಹಾಗೆ, ನನ್ನ ಮಗಳು ಆ ಥರ ಅಲ್ಲ. ಹಂಗಾಗ್ಬಿಟ್ಟು ಅದು ತಿನ್ನೋ ವಿಷಯದಲ್ಲಿ ಭಾಳ ಬೇಜಾರು ಮಾಡಿಸ್ತಾ ಇರ್ತಾಳೆ. ಹಂಗಾಗಿ ಫ್ರಿಜ್ಜಲ್ಲಿ ಇಟ್ಟೆ, ಅಲ್ಲಿಗೂ ಕೋಲ್ಡ್ ಆಗುತ್ತೆ ಬಿಡು ಅಂತ. ಆಮೇಲೆ ಊಟದ ಟೈಮಿಗೆ ಬಂದಳು, ಅವಾಗೂ ಆ ಜ್ಯೂಸು ಕುಡಿದು ಮತ್ತು ಊಟನೂ ಮಾಡಬೇಕಾಯ್ತು, ಆ ಥರ ಮಾಡಿಬಿಟ್ಲು. ಹಂಗೆ ಮಾಡ್ತಾಳೆ ಕೆಲವೊಂದು ಟೈಮ್ ನನ್ನ ಮಗಳು, ಏನು ಮಾಡೋಕ್ಕಾಗೋದಿಲ್ಲ. ಈ ಕಡೆ ಹಪ್ಳನೂ ಕೂಡ ತೇಲ್ಸಿ ಇಡ್ತಾಯಿದ್ದೀನಿ. ಇಬ್ಬರಿಗೇನೆ ಏನು ಮಾಡಿದ್ರು ಜಾಸ್ತಿ ಆಗಿಬಿಡುತ್ತೆ, ಸ್ವಲ್ಪ ಮಾಡಿದರೆ ಏನೇ ಮಾಡಿ ಸ್ವಲ್ಪನೇ ಮಾಡಿದ್ರು ಕೂಡ ಕಮ್ಮಿ, ಸ್ವಲ್ಪ ಇಲ್ಲಾಂದರೆ ಕಮ್ಮಿ ಅಂತ ಅನ್ನೋ ಥರ ಆಗಿಬಿಡುತ್ತೆ, ಇಲ್ಲ ಒಂದು ಸ್ವಲ್ಪ ಹೆಚ್ಚಾಗಿ ಮಾಡಿದ್ರೆ ಜ ಮಿಕ್ಬಿಡುತ್ತೆ. ಆವಾಗಲೇ ನನಗೆ ಅದು ಬಿಸಾಕೋದಕ್ಕೂ ಮನ್ಸು ಬರೋದಿಲ್ಲ. ಹಂಗಾಗಿ ಜಾಸ್ತಿ ಮಿಕ್ಕಿದ್ದಂಥದ್ದು ಫ್ರಿಜ್ಜಲ್ಲೇ ಎತ್ತಿಟ್ಟಿರ್ತೀನಿ. ನಾನು ಅವಳಂತೂ ನನ್ನ ಮಗಳು ತಿನ್ನೋದೇ, ಅವಳಿಗೆ ಏನಾದರೂ ಬಿಸಿದು ಮಾಡಿಕೊಟ್ರೆ ಮಾತ್ರ ಅವಳು ತಿಂತಾಳೆ. ಉಪವಾಸ ಇದ್ದರೂ ತಿನ್ನೋದಿಲ್ಲ, ಅವಳಿಗೆ ಇಷ್ಟ ಆದರೆ ಮಾತ್ರ ತಿನ್ನೋಂಥದ್ದು. ಅವಳಿಗಿಲ್ಲಾಂದರೆ ಈ ಥರ ನೆಂಚಿಗೆ ಅದು ಇದು ಏನಾದರೂ ಕಲರ್ಫುಲ್ ಮಾಡಿ ಕೊಟ್ಟರೆ ಒಂದು ಸ್ವಲ್ಪ ಊಟ ಮಾಡ್ತಾಳೆ ಹಂಗೆ. ಅದಕ್ಕೆ ನಾನು ಹಪ್ಳ ತೇಲಿಸ್ತಾ ಇದ್ದೆ. ಸ್ವಲ್ಪ ಚಟ್ನಿನೂ ಕೂಡ ಜಾಸ್ತಿ ಆಗಿತ್ತು, ಹಂಗೆ ಎತ್ತಿಟ್ಟಿದ್ದೆ. ಆಮೇಲೆ ಮೂಲಂಗಿ ಸಾರು ಇವಳು ಮಾಡಿದ್ದಂಥದ್ದು ಕೂಡ ಅದು ಕುಚ್ಚಿ ಕುಚ್ಚಿ ಸ್ವಲ್ಪ ಸ್ವಲ್ಪ ಅದನ್ನು ಕೂಡ ಹಂಗೆ ಎತ್ತಿಟ್ಟಿದ್ದೆ. ಅದನ್ನು ಬಿಸಾಕೋದಕ್ಕೂ ಮನ್ಸು ಬರಲಿಲ್ಲ, ಹಂಗಾಗಿ ಅದನ್ನು ಕೂಡ.
ಫ್ರೆಂಡ್ಸ್, ನಾನು ಆಗಲೇ ಜ್ಯೂಸ್ ಮಾಡಿದೆ ಅಲ್ವಾ, ಆ ಜ್ಯೂಸು ನಾನು ಇಷ್ಟೊತ್ತು ಒಂದು ಗಂಟೆ ಮೇಲಾಯಿತು ಅನಿಸುತ್ತೆ, ಒಂದು ಒಂದೂವರೆ ಗಂಟೆ ಹತ್ತತ್ರ ಆಯಿತು. ವೆಯ್ಟ್ ಮಾಡ್ತಾನೇ ಇದ್ದೀನಿ. ನಮ್ಮ ಆಶಾ ಸ್ವಲ್ಪ ಬ್ಯುಸಿ ಇದ್ಲು. ನಾನು ಅದನ್ನು ಕೋಲ್ಡ್ ಆಗೋದಕ್ಕೂ ಕೂಡ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಇವಾಗ ಫ್ರಿಜ್ಜಲ್ಲಿ ಕೋಲ್ಡ್ ಆಗಿ ತುಂಬ ಕೋಲ್ಡ್ ಆಗಿದೆ. ಈಗ ಊಟ ಟೈಮು ಕೂಡ ಆಗಿದೆ. ಸ್ವಲ್ಪ ಟೇಸ್ಟ್ ಆದರೂ ನೋಡೋಣ. ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅದು ಯಾವ ಥರ ಟೇಸ್ಟಿಯಾಗಿ ಬಂದಿದೆ ಅಂತ. ಇವಾಗ ನನ್ನ ಮಗಳು ಫ್ರೀ ಆಗಿದ್ದಾಳೆ, ಸ್ವಲ್ಪ ಬ್ಯುಸಿ ಇದ್ಲು ಫೋನಲ್ಲಿ, ಹಾಗಾಗಿ ನೋಡೋಣ. ತೆಗಿ ಅಷ್ಟರಲ್ಲಿ ಅದು ಜ್ಯೂಸು ಜ್ಯೂಸ್ ಇಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಜ್ಯೂಸು ಅಲ್ಲಿ ನಾನು ಫುಲ್ಲು ಕೋಲ್ಡ್ ಆಗಿಬಿಟ್ಟಿದ್ದೆ. ಇವಾಗ ಜಾಸ್ತಿ ಕೋಲ್ಡ್ ಇದ್ರೂ ಕೂಡ ಕುಡಿಯೋಕ್ಕಾಗಲ್ಲ. ಮಳೆ ಬೇರೆ ಬಂದಿದೆಯಾ, ಮಳೆ ಬೇರೆ ಬಂದುಬಿಟ್ಟಿದೆ, ಫುಲ್ಲು ಕೋಲ್ಡು. ಕೋಲ್ಡ್ ಕುಡಿಬೇಕಾದ್ರೆ ಸ್ವಲ್ಪ ಬಿಸಿ ವಾತಾವರಣ ಇರಬೇಕು, ಅವಾಗ ಚೆನ್ನಾಗಿರುತ್ತೆ. ಒಂದು ನಿಮಿಷ ನೋಡಿ, ಇವಾಗ ಇಷ್ಟು ಚೆನ್ನಾಗಾಗಿದೆ ಮೋಸಂಬಿ ಜ್ಯೂಸ್. ಇದು ಯಾವ ಥರ ಆಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ ಆಯಿತಾ. ಒಂದು ಜ್ಯೂಸಲ್ಲಿ ಇಷ್ಟು ಜ್ಯೂಸ್ ಎರಡು ಲೋಟ ಆಗಿದೆ. ಎರಡು ಲೋಟ ಅಂದರೆ ಮುಕ್ಕಾಲು ಮುಕ್ಕಾಲು ಆಗಿದೆ ಒಂದು ಹಣ್ಣಿನಲ್ಲಿ. ಇದು ವರಮಹಾಲಕ್ಷ್ಮಿಯಲ್ಲಿ ತಂದಂಥ ಹಣ್ಣು, ಇನ್ನೂ ಒಂದಿದೆ, ನೋಡೋಣ ಯಾವ ಥರ ಆಗಿದೆ ಅಂತ. ತಗಾಶ ಹಾಂ ಸ್ವಲ್ಪ ಹಾಂ ನೋಡಿ ಫ್ರೆಂಡ್ಸ್, ಹೇಗಿದೆ ಜ್ಯೂಸು.
ಮಿಕ್ಸ್ ಮಾಡ್ಕೊಂಡು
ಟೇಸ್ಟ್ ಮಾಡಿ ಹೇಳ್ತೀನಿ ಆಯಿತಾ. ಈ ಜ್ಯೂಸ್ನ ನಾನು ಟೇಸ್ಟ್ ಮಾಡಿ ಹೇಳ್ತೀನಿ. ತುಂಬ ಚೆನ್ನಾಗಿದೆ. ಹೊರಗಡೆ ಪಟಾಕಿ ಹೊಡಿತಾ ಇದ್ರು ಫ್ರೆಂಡ್ಸ್, ಅದಕ್ಕೆ ನನ್ನ ಮಗು ಹೊರಗಡೆ ಪಟಾಕಿ ಹೊಡಿತಾ ಇದ್ರೆ ಅದಕ್ಕೆ ಸೌಂಡಿಗೆ ನಗ್ತಾವಳೆ. ಅದು ಶೇರ್ ಮಾಡ್ಕೊತೀನಿ. ಹೆಂಗ್ ಹೊಡಿತಾ ಗೊತ್ತಾ, ಮೇಲೆಲ್ಲ ಕಲರ್ ಒಳ್ಳೊಳ್ಳೆ ಸ್ಟಾರ್ ಥರ, ಸ್ಟಾರ್ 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 ಥರ ಪಟಾಕಿ. ಸುಮಾರು ನಾಲ್ಕೈದು ಗಂಟೆ ಸುಮಾರು ಟೈಮಲ್ಲೂ ನೆನ್ನೆನೇ ಏನೋ ನೋಡಿದೆ ನಾನು ಪಟಾಕಿ ಹೊಡಿತಾ ಇದ್ದಿದ್ದು ಇಲ್ಲಿ.
ಈಗ ನೋಡಿದ್ವಿ ಈಗ ನೋಡಿದ್ವಿ ಗೈಸ್.
ಚೆನ್ನಾಗಿದೆ ಫ್ರೆಂಡ್ಸ್ ಮೋಸಂಬಿ ಜ್ಯೂಸ್.
ಕೋಲ್ಡ್ ಇದೆಯಲ್ಲ, ಸಕ್ಕರೆ ಬೇಗ ಕರಗೋದಿಲ್ಲ.
ಕುಡ್ದು ಹೇಳು ಹೇಗಿದೆ. ಈಗ ಮತ್ತೆ ಗುಳ್ಳೆ ಆಗಿದ್ದಾವೆ. ಈ ಗುಳ್ಳೆ ಆಗಿರೋದಕ್ಕೂ ಜ್ಯೂಸ್ಗೂ ಚೆನ್ನಾಗಿರುತ್ತೆ. ಇವಳು ಗುಳ್ಳೆ ಆದಾಗ ಕೋಲ್ಡ್ ಆಗಿರೋಂಥದ್ದು ಏನಾದರೂ ತಿನ್ನೋದೇ ಇಲ್ಲ, ಕೇಳೋದು ಇಲ್ಲ ಅವಳು. ನಾನು ತಂದು ಕೊಡಲ್ಲ, ಹಂಗೆ ಮಾಡ್ಬಿಡ್ತೀನಿ.
ಸರಿ ಹೋತು.
ಕೇಳೋದು ಇಲ್ಲ. ನನಗೆ ಬಾಯಿ ಗುಳ್ಳೆ ಆಗಿದೆ, ಹುಣ್ಣಾಗಿದೆ, ನನಗೆ ಐಸ್ ಕ್ರೀಮ್ ತಂದ್ಕೊಡು ಅಥವಾ ಜ್ಯೂಸ್ ತಂದ್ಕೊಡು ಅಂತ ಕೇಳೋದಿಲ್ಲ. ಕೇಳ್ತಾಳೆ, ಮೊನ್ನೆ ಪಾಪ ಕೇಳಿದ್ಲು ಬಾದಾಮಿ ಜ್ಯೂಸ್ ತಂದ್ಕೊಡಮ್ಮ ಅಂತೇಳಿ. ನಾನು ಈಗ ತಂದ್ಕೊಡ್ಬೇಕು ಹೋದ್ರೆ ಆ ಕಡೆಗೆ.
ಹಪ್ಪಳ ತೇಲ್ಸಿದ್ನಲ್ವ, ಆ ಒಂದು ಎಣ್ಣೆನ ಈ ಒಂದು ಸ್ಟೀಲಿನ ಒಂದು ಬೌಲಲ್ಲಿ ಹಾಕಿ ನಾನು ಮುಚ್ಚಿಡ್ತೀನಿ. ಇದನ್ನು ಚಪಾತಿ ಸುಡೋದಕ್ಕೆ, ಚಿಕ್ಕದಾಗಿ ಯಾವುದಾದ್ರೂ ಸಾರಿಗೆ ಒಗ್ಗರಣೆ ಹಾಕೋದಕ್ಕೆ ನಾನು ಈ ಎಣ್ಣೆನ ನಾನು ಯೂಸ್ ಮಾಡ್ತೀನಿ. ಈಗ ಮೂಲಂಗಿ ಸಾಂಬಾರು ಮತ್ತು ಚಟ್ನಿಯೊಂದಿಗೆ ಅನ್ನ ಮತ್ತು ಉಪ್ಪಿನಕಾಯಿ ಕಾಂಬಿನೇಷನ್, ಅದ್ರ ಜೊತೆಗೆ ಸ್ನ್ಯಾ ಸೈಡಿಗೆ ನೆಂಚಿಕೆಗೆ ಅಂತ ಹೇಳ್ಬಿಟ್ಟು ಹಪ್ಪಳ.
ಸಾಕಂತ ಹೇಳ್ತಾ ಇದೀನಲ್ವಾ?
ಈ ಹಪ್ಪಳದೊಂದಿಗೆ ಇವತ್ತಿನ ಒಂದು ಊಟ ನಮ್ಮದು. ಇವತ್ತಿನ ಒಂದು ಈ ಊಟ ಈ ರೀತಿ ಇದೆ. ಈ ಊಟನ ನಾನು ಮಾಡ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಓಕೆ, ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.
ಸ್ವಲ್ಪ ಟೇಸ್ಟ್ ಸವರ್ಕೋಬೇಕು.